N media, ಇದು ನ್ಯಾಯಕ್ಕಾಗಿ.
ನನ್ನ ಹಿಂದಿನ ಅಧಿಕಾರ ಅವಧಿಯಲ್ಲಿ ತಾಲೂಕಿಗೆ ಎಂಟು ಸಾವಿರಕ್ಕಿಂತ ಹೆಚ್ಚಿನ ಮನೆಗಳು ತಂದಿದ್ದು ಇತಿಹಾಸವಿದೆ ಎಂದು ಸಾಬೂನು ಮತ್ತು ಮಾರ್ಜಿಕ ನಿಗಮದ ಅಧ್ಯಕ್ಷರು ಶಾಸಕ ಸಿ ಎಸ್ ನಾಡಗೌಡ ಹೇಳಿದರು. ಪಟ್ಟಣ ಪಂಚಾಯಿತಿಯಲ್ಲಿ ಶನಿವಾರ ಬೆಳಗ್ಗೆ ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮಂಜೂರಾದ ನೂರ ಎಂಬತ್ತೊಂದು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿ, ನನ್ನ ಹಿಂದಿನ ಅಧಿಕಾರ ಅವಧಿಯಲ್ಲಿ ಐದು ವರ್ಷಗಳಲ್ಲಿ ಎಂಟು ಸಾವಿರಕ್ಕಿಂತ ಹೆಚ್ಚಿನ ಮನೆಗಳನ್ನು ತಂದಿದ್ದು ಇತಿಹಾಸವಿದೆ. ಬಿಜೆಪಿ ಶಾಸಕರಂತೆ ಚುನಾವಣೆ ಪೂರ್ವದಲ್ಲಿ ತರಾತುರಿಯಲ್ಲಿ ಬೇಕಾಬಿಟ್ಟಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಸಿಕ್ಕ ಸಿಕ್ಕ ಕಡೆ ಖಾಲಿ ಜಾಗದ ಜಿಪಿಎಸ್ ಮಾಡಿ ಮನೆ ಮಂಜೂರಾತಿಗೆ ಕಳಿಸಿದ್ದರು. ಇಂತಹ ಕೆಲಸ ನಾನೆಂದೂ ಮಾಡಿಲ್ಲ. ನಾನು ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ನೂರ ಎಂಬತ್ತೊಂದು ಫಲಾನುಭವಿಗಳ ಮನೆಗಳಿಗೆ ಹಣ ಬಿಡುಗಡೆ ಮಾಡಿಸಿದ್ದೇನೆ ಎಂದರು.
ನೆರವಿಗೆ ಬರುವಂತ ಸರ್ಕಾರ ಓಟಿನ ಮುಖ ನೋಡೋದಿಲ್ಲ. ನಾನಿದ್ದಾಗ ಅವಾಗ ಹಿಂದೆ ಈ ತಾಲೂಕದಲ್ಲಿ ಎಂಟೂವರೆ ಸಾವಿರ ಮನೆ ಕೊಟ್ಟಿದ್ದೀನಿ. ಎಷ್ಟು ಕೊಟ್ಟಿದ್ದೀನಿ? ಎಂಟೂವರೆ ಸಾವಿರ ಮನೆ ಕೊಟ್ಟಿದ್ದೀನಿ. ಇತಿಹಾಸ ಅದು. ಇವರು ಬಂದ ಮೇಲೆ ಹೆಸರಿಗೆ ಬರೀ ಕಾಗದ ತಾಲೂಕು, ಚುನಾವಣೆ ಬಂದಾಗ ಕಾಗದ ಮೇಲೆ ಬಂದ. ಅದು ಯೋಗ್ಯ ಇದ್ದವನೇನೋ ಬಿಟ್ಟವನೇನೋ ಕಾರ್ಯಕರ್ತ ಅದು ಅಂತ ಹೇಳಿ ಪಟ್ಟಿ ಮಾಡ್ಕೊತ ಕೂತಿದ್ರು. ಒಂದ್ ರೂಪಾಯಿ ಹಣ ಬಿಡುಗಡೆ ಇಲ್ಲ ಅವು. ಆದೇಶ ಪತ್ರ ಇಲ್ಲ, ಹಣ ಬಿಡುಗಡೆ ಇಲ್ಲ. ಈಗ ಇದು ಬಿಡುಗಡೆ ಆಗಿದೆ. ಒಳ್ಳೆ ಮನೆ ಕಟ್ಕೊಳ್ರಿ. ಜನ ಈ ದುಡ್ಡು ಕೊಡೋದು ಅದಕ್ಕಪ್ಪ, ನೀವು ಹಸಿರಾದಂತ ಮನೆಯಲ್ಲಿ ಬಾಳ ಮಾಡಬೇಕು. ನೀವು ಕೂಡ ಬೇರೆಯವರ ಜೊತೆ ಸರಿಸಮಾನವಾಗಿ ನಾನು ಜೀವನವನ್ನು ಸಾಗಿಸ್ತಾ ಇದ್ದೇನೆ ಅಂತ ನೆಮ್ಮದಿ ನಿಮ್ಗೆ ಬರಬೇಕು. ನೀವು ಈ ದುಡ್ಡು ತಗೊಂಡು ಅದಕ್ಕೆ ಖರ್ಚು ಮಾಡಿ ನಾಳೆ ದಿವಸ ಏನಪ್ಪಾ ಅಂದ್ರ ಸುಣ್ಣ ಬಣ್ಣ ಹಚ್ಚಿ ಎರಡು ಇದನ್ನ ಮಾಡಿ ನನಗೆ ಬಿಲ್ ಕೊಡ್ರಿ ಅಂತಂದ್ರೆ ನಿಮಗೆ ನಿಮಗೆ ಈ ಒಮ್ಮೆ ಮನಿ ಪಡೆದ್ರಲ್ಲ, ಇನ್ನು ಇಪ್ಪತ್ತು ವರ್ಷ ನಿಮ್ಗೆ ಯಾರಿಗೂ ಮನಿ ಬರೋದಿಲ್ಲ, ಒಂದು ತಲೆಮಾರು ಮನಿ ಬರೋದಿಲ್ಲ ಈಗ. ಅದಕ್ಕೆ ಯಾವ ಉದ್ದೇಶಕ್ಕೆ ಕೊಟ್ಟಿದೆ ಆ ಉದ್ದೇಶವನ್ನ ಈಡೇರಿಸ್ರಿ ಮತ್ತು ಆ ಹಣವನ್ನ ಪಡೀರಿ. ಮತ್ತು ಯಾರಿಗೂ ಕೂಡ ಹೇಳ್ತೀನಿ ಬಹಿರಂಗವಾಗಿ, ಯಾರಿಗೂ ಕೂಡ ನೀವು ಒಂದು ರೂಪಾಯಿ ಕೊಡ್ತಕ್ಕದ್ದಲ್ಲ. ಒಂದು ರೂಪಾಯಿ ಲಂಚವನ್ನು ಕೂಡ ಕೊಡೋ ಅವಶ್ಯಕತೆ ಇಲ್ಲ. ನೀವು ಕೊಟ್ರೆ ತಪ್ಪಸಸ್ತ್ರ ನೀವು. ಅಪ್ಪಾಜಿಗೆ ಇವತ್ತು ಆ ಆ ಪರಿಸ್ಥಿತಿ ಬಂದಿಲ್ಲ, ಮುಂದೂ ಬರೋದಿಲ್ಲ, ಹಿಂದೂ ಬಂದಿಲ್ಲ, ಇವತ್ತು ಬಂದಿಲ್ಲ. ಇದನ್ನ ನೆನ್ಪಿಟ್ಕೊಳ್ರಿ. ನೀವು ಯಾರ್ದಾರ ಕಡೆ ಬಡವರ ಕಾರ್ಯಕ್ರಮದಲ್ಲಿ ರೊಕ್ಕ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿಲ್ಲ, ಬರೋದಿಲ್ಲ. ಅದಕ್ಕೆ ನೀವೆಲ್ಲ ಏನಪ್ಪಾ ಅಂದ್ರೆ ಯಾರಿಗೂ ಒಂದು ರೂಪಾಯಿ ಕೊಡದೆ, ಏನಾದರೂ ತೊಂದರೆ ಬಂದ್ರೆ ನೇರವಾಗಿ ಇಲ್ಲಿರುವಂತ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಇಲ್ಲಿ ಪಿ ದಳೆಯರಿದ್ದಾರೆ, ಏನಾದರೂ ತೊಂದರೆ ಆದ್ರೆ ಅವ್ರಿಗೆ ಹೇಳ್ರಿ. ಸದಸ್ಯರಿದ್ದಾರೆ, ಗಡ್ಡಿ ಡಾಕ್ಟರ್ ಇದ್ದಾರೆ, ಯಾವ ಸದಸ್ಯ ಸಮಸ್ಯೆಗಳು ಬಂದ್ರೆ ಹೇಳ್ರಿ, ಕೂಡಲೇ ನಿಮ್ದು ಸರಿಪಡಿಸಿ ನಿಮ್ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇಷ್ಟೇ ಹೇಳ್ತೀನಿ, ಜಾಸ್ತಿ ಏನ್ ಹೇಳಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಐದು ಮಂದಿಗೆ ಸಾಂಕೇತಿಕವಾಗಿ ನಾನು ಕೊಡ್ತೇನೆ. ಮುಂದೆ ನಿಮ್ಗೆಲ್ಲ ಏನಪ್ಪಾ ಅಂದ್ರೆ ಎಲ್ಲ ಮೆಂಬರ್ಸ್ ಕೂಡಿ ನಿಮ್ಗೆ ಪತ್ರ ಕೊಡ್ತಾರೆ. ಹಾ, ಎಲ್ಲರಿಗೆ ಶುಭವಾಗಲಿ. ಹೊಸ ಮನೆ ಕಟ್ಕೊಳ್ಳೋದು ನಿಮ್ಮ ಬಹಳ ಹಸನಾಗ್ಲಿ. ಎರಡ್ ಸಾವಿರ ರೂಪಾಯಿ ಬರ್ತಾ ಇದಾವಿಲ್ಲ, ಬರ್ತಾ ಇದಾವಿಲ್ಲ? ಬಸ್ ಫ್ರೀನ್ಯಾಗ ಓಡಾಡಕತ್ತೀರಿಲ್ಲ? ಹಾ, ಬಸ್ ಫ್ರೀನ್ಯಾಗ ಓಡಾಡಕತ್ತೀರಿ. ಎರಡ್ ಸಾವಿರ ರೂಪಾಯಿ ಬರಾಕತ್ತಾವ. ನೂರ ಎಪ್ಪತ್ತು ರೂಪಾಯಿ ಐದು ಕೆಜಿ ಅಕ್ಕಿ ಹೆಚ್ಚಿಗೆ ಕೊಡಕತ್ತೀವಿ, ಕೊಡಕತ್ತೀವಿ. ನೂರ ಎಪ್ಪತ್ತು ರೂಪಾಯಿ ಕೊಡಕತ್ತೀವಿಲ್ಲ? ಆ ಅಕ್ಕೇನ ಕೈ ಮಾಡ್ತಾವ, ಬಂದಾವಿಲ್ಲ? ಹಾ, ಬಂದ್ ಮಾಡೋದ ಹೆಂಗೆ ಹೇಳೋದು? ಬಿಜೆಪಿ ಅದಕ್ಕೆ ಬಂದ್ ಮಾಡಿಬಿಡೋದು ಅಂತೀನಿ. ಯಾಕೆ ಬಂದ್ ಮಾಡ್ಬಿಡೋದ್ರೆ ನಾವು ಸೋತ್ರೆ ಬಂದ್ ಆಗೇ ಬಿಡುತ್ತದು, ಹೌದಿಲ್ಲ? ನೀವು ಗೆಲ್ಸಿದ್ರೆ ಕಾಯಂ ಉಳಿತೈತೆ ನೋಡು. ನೀವು ಎಲ್ಲಿವರೆಗೂ ಕಾಂಗ್ರೆಸ್ ಅನ್ನು ಗೆಲ್ಲಿಸ್ತೀರಿ ಅಲ್ಲಿವರೆಗೂ ಕೂಡ ನಿಮಗೆ ಬರುವಂತ ಇಷ್ಟಕ್ಕೆ ಯೋಜನೆ ಸೀಮಿತ ಆಗೋದಿಲ್ಲ. ಇನ್ನೂ ಹೆಚ್ಚಿನ ಯೋಜನೆಗಳನ್ನ ಬಡವರಿಗೆ ಮುಟ್ಟಿಸುವಂತ ಕೆಲಸ ಕಾಂಗ್ರೆಸ್ ಮಾಡುತ್ತೆ. ನಿಮ್ಮನ್ನು ಕೂಡ ತಲೆ ಎತ್ತಿ ತಲೆ ಎತ್ತಿ ಮೆರೆಯುವಂತ ಕಾರ್ಯಕ್ರಮಗಳನ್ನ ನಾವು ಕೊಡ್ತೀವಿ. ಒಪ್ತೀರಾ? ಆ, ಧನ್ಯವಾದಗಳು ಎಲ್ಲ.